ನಾವು ಹೆಂಗಿದೀವೋ ಹಾಗೇ ಇರೋಣ್ರಿ. ಹೌದು ರೀ, ನಾವು ಇರೋ ಥರ ಇದ್ರೇ ಚಂದ. ಅದು ಬಿಟ್ಟು ಅವರೇನೋ ಮಾಡಿದರು ಅಂತ ನಾವು ಹಾಗೆ ಮಾಡೋಕೆ ಹೋದರೆ ನಗೋರ್ ಮುಂದೆ ನಾಚಿಕೆಗೇಡಿನ ಬಾಳು ನಮ್ಮದಾಗುತ್ತೆ. ಯಾರೋ ಅದೆಂಥದ್ದೋ ಬಟ್ಟೆ ಹಾಕ್ಕೊಂಡ್ರು ಅಂತ ನಾವು ಹಾಕ್ಕೊಳಕ್ಕಾಗುತ್ತಾ? ನಮ್ಮ ಸುತ್ತಲಿನ ಪರಿಸರ, ನಾವು ವಾಸ ಮಾಡೋ ಜಾಗ, ವಾತಾವರಣಕ್ಕೆ ಅನುಕೂಲ ಆಗುವಂಥ ಬಟ್ಟೆ ಹಾಕ್ಕೋಬೇಕು ಅಲ್ವಾ? ನಾನು ಹಂಪಿನಲ್ಲಿದ್ದಾಗ ಅಲ್ಲಿಗೆ ಬರೋ ವಿದೇಶಿಗರು ತುಂಡು ಬಟ್ಟೆ ಹಾಕೋತಿದ್ರು. ಇದೇನಪ್ಪ ಇವರೆಲ್ಲ ಹೀಗೆ ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ವಿ. ಆದರೆ ಅವರೆಲ್ಲ ತಮ್ಮ ದೇಶದಲ್ಲಿ ಇಲ್ಲದೇ ಇರೋ ಸೂರ್ಯನ ಡಿ ವಿಟಾಮಿನ್ ಪಡೆಯೋಕೆ ಆ ಥರ ಬಟ್ಟೆ ಹಾಕೋತಿದ್ರು. ಅವ್ರು ಹಾಕೋತಾರೆ ಅಂತ ನಾವು ಹಾಕೊಳಕ್ಕೆ ಹೋದರೆ ಸುಟ್ಟ ಹಂಚಿನ ಬಣ್ಣ ಬರ್ತೀವೇನೋ ಅಲ್ವಾ? ಇನ್ನು ನಮ್ಮ ಆಹಾರನೂ ಹಾಗೆ. ಯಾರ್ದೋ ಮನೇಲಿ ಏನೋ ಮಾಡಿ ತಿಂದರು ಅಂದು ನಾವು ಅದೆಲ್ಲ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿರೋ ಅಕ್ಕಿ ಬೇಳೆಯಿಂದಲೇ ಅಡುಗೆ ಮಾಡಬೇಕಲ್ವಾ? ಒಂದು ಕತೆ ಹೇಳ್ತೀನಿ ಕೇಳಿ. ಪಕ್ಷಿ ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಪಕ್ಷಿ ನವಿಲು. ತನ್ನ ಸುಂದರವಾದ ರೆಕ್ಕೆಗಳಿಂದ, ನೃತ್ಯದಿಂದ ಅದು ಅಷ್ಟು ಪ್ರಸಿದ್ಧಿಯಾಗಿದೆ. ಆದರೆ ಅದೇ ಪಕ್ಷಿ ಲೋಕದಲ್ಲಿ ಎಲ್ಲರಿಂದ ತಿರಸ್ಕಾರಗೊಂಡ ಪಕ್ಷಿ ಅಂದರೆ ಕಾಗೆ. ಪಾಪ ಅಲ್ವಾ? ಆದರೆ ಆ ಕಾಗೆಗೆ ಒಂದ್ಸಲ ತುಂಬ ಬೇಜಾರಾಗಿ ತಾನೂ ಎಲ್ಲರಿಂದ ಹೊಗಳಿಸ್ಕೊಳ್ಬೇಕು ಅಂತ ಆಸೆ ಆಯಿತು. ಅದಕ್ಕೆ ಅದು ನವಿಲಿನ ಮನೆ ಹತ್ರ ಹೋಗಿ ಮನೆ ಹೊರಗೆ ಬಿದ್ದಿದ್ದ ನವಿಲು ಗರಿಗಳನ್ನು ಎತ್ಕೊಂಡು ಬಂತು. ಎಲ್ಲ ಗರಿಗಳನ್ನು ತನ್ನ ಗರಿಗಳ ಜೊತೆ ಸಿಕ್ಕಿಸ್ಕೊಳ್ತು. ಆಹಾ, ಕಾಗೆಗೆ ಬಹಳ ಸಂತೋಷ ಆಯಿತು. ನಾನು ಈಗ ಸುಂದರವಾದ ಗರಿಗಳನ್ನು ಹೊಂದಿದ್ದೀನಿ, ನಾನೀಗ ಸುಂದರವಾದ ಪಕ್ಷಿ, ಎಲ್ಲರೂ ನನ್ನ ಹೊಗಳ್ತಾರೆ ಅಂತ ಮನಸ್ಸಲ್ಲೇ ಖುಷಿ ಪಡ್ತಾ ಹಾಗೆ ಒಂದು ರೌಂಡ್ ಅಡ್ಡಾಡ್ಕೊಂಡು ಬರೋಣ ಅಂತ ಹೊರಗೋಯ್ತು. ದಾರಿಲಿ ಸಿಕ್ಕ ಎಲ್ಲ ಪಕ್ಷಿಗಳು ಕಣ್ಣು ಬಾಯಿ ಬಿಡ್ತಾ ಕಾಗೆನೇ ನೋಡ್ತಾ ನಿಂತು. ಕಾಗೆಗೋ ಫುಲ್ಲು ಖುಷಿ. ಅರೆ, ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ, ನಾನು ಸುಂದರವಾಗಿ ಕಾಣ್ತಾ ಇದ್ದೀನಿ ಅಂತ ತುಂಬಾನೇ ಸಂತೋಷದಿಂದ ಬೀಗ್ತಾ ಇತ್ತು. ಕಾಗೆ ಮುಂದೆ ಮುಂದೆ ಹೋದಂಗೆ ಹಿಂದಿಂದ ಎಲ್ಲ ಪಕ್ಷಿಗಳು ಮುಸಿ ಮುಸಿ ನಗೋಕೆ ಶುರು ಮಾಡಿದ್ವು. ಹಾಗೆ ಕಾಗೆ ಪಕ್ಷಿ ಲೋಕ ರೌಂಡ್ ಹೊಡಿತಾ ಇತ್ತು. ಇತ್ತ ಎಲ್ಲ ಪಕ್ಷಿಗಳು, ಇದೇನಪ್ಪ ವಿಚಿತ್ರ, ನವಿಲುಗರಿ ಸಿಕ್ಕಿಸಿಕೊಂಡ ತಕ್ಷಣ ಈ ಕಾಗೆಯನ್ನು ನವಿಲಾಗುತ್ತಾ ಅನ್ಕೊಂಡಿದೀಯಾ ಅಂತ ಗೊಣಗೋಕೆ ಶುರು ಮಾಡಿದ್ವು. ಇತ್ತ ಕಾಗೆ ಹಾರಿದಂತೆಲ್ಲ ಅದರ ಸಿಕ್ಕಿಸ್ಕೊಂಡಂತಹ ನವಿಲುಗರಿಗಳು ಸಡಿಲುಗೊಂಡು ಉದುರೋಕೆ ಶುರು ಮಾಡಿದ್ವು. ಪಾಪ ಕಾಗೆಗೆ ನಿರಾಶೆ ಆಯಿತು. ಅದಕ್ಕೆ ಒಂದು ರೀತಿ ಅವಮಾನ ಆದಂತಾಗಿ ತಲೆ ತಗ್ಗಿಸ್ತು. ಇದನ್ನು ನೋಡಿದಂಥ ಉಳಿದ ಪಕ್ಷಿಗಳು ಕಾಗೆ ಹತ್ರ ಬಂದು, ಓ ಕಾಗೆ, ಬೇಜಾರು ಮಾಡ್ಕೊಳ್ಬೇಡ, ನೀನು ನವಿಲಿನ ಥರ ಆಗಬೇಕು ಅಂತ ಯಾಕೆ ಅನ್ಕೊಂಡೆ? ನೀನು ನೀನಾಗಿಯೇ ಇರು, ಅದೇ ಚಂದ. ನಾವೆಲ್ಲ ನವಿಲನ್ನ ಅದರ ಗರಿಗಳಿಂದ ನೃತ್ಯದಿಂದ ಹೊಗಳ್ತೀವಿ ನಿಜ, ಆದರೆ ನಿನ್ನನ್ನು ನಾವು ದೂರ ಮಾಡೋಕ್ಕೆ ಆಗಲ್ಲ. ನೀನೂ ನಮ್ಮ ಪಕ್ಷಿ ಲೋಕದ ಸದಸ್ಯ, ಹಾಗಾಗಿ ನೀನು ಕೂಡ ನಮ್ಮೆಲ್ಲರ ಮಿತ್ರ. ಅದರಿಂದ ನೀನು ಮ ಬೇಸರ ಮಾಡಿಸ್ಕೊಳ್ಬೇಡ ಅಂತ ಆತ್ಮೀಯವಾಗಿ ನುಡಿದವು. ಇದರಿಂದ ಕಾಗೆಗೂ ಒಂದು ರೀತಿ ಸಮಾಧಾನ ಆಯಿತು. ಹೌದಲ್ವ ಸ್ನೇಹಿತರೆ?
ನಾವೆಲ್ಲರೂ ಈ ಕಾಗೆ ಯೋಚನೆ ಮಾಡಿದಂತೆ ನಾನು ಅವ್ರ ಥರ ಆಗಬೇಕು, ಇವ್ರ ಥರ ಆಗಬೇಕು ಅಂತ ಏನೇನೋ ಮಾಡೋಕೆ ಹೋಗ್ತೀವಿ. ಕೊನೆಗೆ ನಗೆ ಪಟ್ಲಾಗ್ತೀವಿ. ಅದಕ್ಕೆ ಹೇಳಿದ್ದು, ಅವರಿವರಂತೆ ಆಗುತ್ತೇನೆ ಎನ್ನದೇ ನಾವು ಹೆಂಗಿದ್ದೀವೋ ಹಾಗೆ ಇರೋಣ ರೀ.